ಹಲೋ ಹಾಯ್ ದ್ವಿತೀಯ ಪಿ ಯು ಸಿಯ ನಾಳೆ ಫೈನಲ್ ಎಕ್ಸಾಮ್ ಇದೆ ಎಕನಾಮಿಕ್ಸ್ ಅರ್ಥಶಾಸ್ತ್ರ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಪ್ರಿಪೇರ್ ಆಗಿದ್ದೀರಾ ಅಂತ ಅನ್ಕೊಂಡಿನಿ ಕಮೆಂಟ್ ಮೂಲಕ ತಿಳಿಸಿ ಮತ್ತು ಕ್ಯಾಲ್ಕುಲೇಟರ್ ತೆಗೆದುಕೊಂಡು ಹೋಗ್ರಿ ನಾಳೆ ಕ್ಯಾಲ್ಕುಲೇಟರ್ ನಿಮಗೆ ಬೇಕಾಗಿರುತ್ತೆ ಕ್ಯಾಲ್ಕುಲೇಟರ್ ಮತ್ತು ರಬ್ಬರ್ ಆಗಿರ್ಬೋದು ಸ್ಕೇಲ್ ಆಗಿರ್ಬೋದು ಪೆನ್ಸಿಲ್ ಆಗಿರ್ಬೋದು ಎರಡು ಪೆನ್ ಇಟ್ಕೊಂಡು ಹೋಗ್ರಿ ಕ್ಯಾಲ್ಕುಲೇಟರ್ ಮೊದಲಿಗೆ ತೆಗೆದುಕೊಂಡು ಹೋಗ್ರಿ ಹಾಲ್ ಟಿಕೆಟ್ ಇಟ್ಕೊಳ್ಳಿ ಸರಿಯಾಗಿ ಆಯಿತಾ ನಾಳೆ ದ್ವಿತೀಯ ಪಿ ಯು ಸಿ ಎಕನಾಮಿಕ್ಸ್ ರಾಜ್ಯಾದ್ಯಂತ ಆ, ವಾರ್ಷಿಕ ಪರೀಕ್ಷೆ ನಡೆಯಲಿದೆ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಎಕ್ಸಾಮ್ ಬರೀರಿ ಎಕನಾಮಿಕ್ಸ್ ಎಕ್ಸಾಮ್ ಆದ ತಕ್ಷಣ ನಾನು ಕೀ ಆನ್ಸರ್ ಹಾಕ್ತೀನಿ don't worry ಈ ಒಂದೇ ಸ್ವಲ್ಪ ಎಕ್ಸಾಮ್ ಮುಗಿದ ತಕ್ಷಣ ಇನ್ನೊಂದು ಎಕ್ಸಾಮ್ ಇದೆ ನಿಮ್ಮದು ಸೋಷಿಯಾಲಜಿ ಆಗಿರ್ಬೋದು ಇಲ್ಲಾಂದರೆ ಇಂಗ್ಲೀಷ್ ಆಗಿರ್ಬೋದು ಭಾಳ ಈಸಿಯಾಗಿ ನಾವು ಕಂಪ್ಲೀಟ್ ಮಾಡ್ತಾ ಬರ್ತಾ ಇದೀವಿ ಒಂದೊಂದು ಒಂದೊಂದು ಸಬ್ಜೆಕ್ಟ್ ಇವಾಗ ಇನ್ನೊಂದು ಇಂಗ್ಲೀಷ್ ಸಬ್ಜೆಕ್ಟ್ ಇದೆ ಕಂಪ್ಲೀಟ್ ಆಗುತ್ತೆ don't worry ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದ್ರ ಅಂತ ಅನ್ಕೊಂಡಿನಿ ನಾವು ಏನು ವಿಡಿಯೋಗಳು ಹಾಕಿದಿಲ್ಲ ಎಲ್ಲ ವಿಡಿಯೋಗಳು ನೋಡ್ಕೊಳ್ಳಿ ಡೆಫಿನೆಟ್ಲಿ ಅವೇ ಕ್ವಶನ್ಸ್ಗಳು ನಿಮ್ಗೆ ನೋಡೋಕ್ಕೆ ಸಿಗುತ್ತೆ ವಾರ್ಷಿಕ ಪರೀಕ್ಷೆಯಲ್ಲಿ ನಾಳೆ ನಾಳೆ ಕ್ವಶನ್ ಪೇಪರ್ ಭಾಳ ಸುಲಭ ಇರುತ್ತೆ ಸೊ ಒನ್ ಮಾರ್ಕ್ಸ್ನಲ್ಲಿ ಟೂ ಮಾರ್ಕ್ಸ್ನಲ್ಲಿ ಸಿಕ್ಸ್ ಮಾರ್ಕ್ಸ್ನಲ್ಲಿ ಫೋರ್ ಮಾರ್ಕ್ಸ್ನಲ್ಲಿ ಪಿ ವೈ ಕ್ಯೂ ಕ್ವಶನ್ ನಾವು ಯಾವ ಕ್ವಶನ್ಸ್ಗಳು ಎಕ್ಸ್ಪೆಕ್ಟ್ ಮಾಡಿದಿಲ್ಲ ಅವೇ ಕ್ವಶನ್ಸ್ ನಿಮಗೆ ಅಲ್ಲಿ ನೋಡೋಕ್ಕೆ ಸಿಗುತ್ತೆ ಸೊ ಏನು ನಿಧಾನವಾಗಿ ಪ್ರಶ್ನೆ ಪತ್ರಿಕೆ ಅರ್ಥ ಮಾಡ್ಕೊಳ್ಳಿ ಆಯಿತಾ ಆರಾಮಾಗಿ ಆನ್ಸರ್ ಮಾಡಿ ಅವಸರ ಬೇಡ ಆಯಿತಾ ಸೊ ಯಾವ್ದು ಕರೆಕ್ಟ್ ಇರುತ್ತೆ ಅದೇ ಆಪ್ಷನ್ ಹಾಕ್ರಿ ಆಯಿತಾ ಮೊದಲನೆಯ ಪುಟದ ಎರಡು ಪುಟದಲ್ಲಿ ನೀವು ಒನ್ ಮಾರ್ಕ್ಸ್ ಎಲ್ಲ ಯೂಸ್ ಮಾಡಿ ಆಯಿತಾ ಅಂದರೆ ಎಮ್ ಸಿ ಕ್ಯೂ ಕ್ವಶನ್ ಮತ್ತು ಅದೇ ರೀತಿ ಫಿಲ್ ಇನ್ the blanks ಮತ್ತು ಅದೇ ರೀತಿ match the following question one word question ಎಲ್ಲ ಬರೀರಿ ಇಲ್ಲಿ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ ನಿಮಗೆ ಆಲ್ರೆಡಿ ಹೇಳಿದ್ದೀನಲ್ಲ ಟೂ ಮಾರ್ಕ್ಸ್ ವಿಡಿಯೋ ಮಾಡಿದ್ದೇನೆ ಸಪ್ರೇಟಾಗಿ ಎರಡು ಅಂಕದ ಪ್ರಶ್ನೆ ಮೇಲೆ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೇನೆ ಒನ್ ಒಂದು ಅಂಕದ ಪ್ರಶ್ನೆ ಮೇಲೆ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೇನೆ ಸೊ ಎಲ್ಲ ವಿದ್ಯಾರ್ಥಿಗಳು ಹೋಗಿ ಚಾನಲ್ ಚೆಕ್ ಮಾಡಿ ಎಲ್ಲ ವಿಡಿಯೋಗಳು ನೋಡ್ಕೊಳ್ಳಿ ಮತ್ತು ಲಾಂಗ್ ಕ್ವಶನ್ಗಳು ಸಿಕ್ಸ್ ಮಾರ್ಕ್ಸ್ ಮತ್ತು ಪಿ ವೈ ಕ್ಯೂ ಕ್ವಶನ್ ಯಾವುದು ನಾಲ್ಕು ಅಂಕದ ಪ್ರಶ್ನೆ ಯಾವುದು ಎಲ್ಲ ಹೇಳಿದ್ದೇನೆ ಸೊ ಚಾನಲ್ ಹೋಗಿ ಚೆಕ್ ಮಾಡಿ ನಾಳೆ ಕ್ಯಾಲ್ಕುಲೇಟರ್ ತೆಗೆದುಕೊಂಡು ಹೋಗ್ರಿ ಎಲ್ಲ ವಿದ್ಯಾರ್ಥಿಗಳು ಹಾಲ್ ಟಿಕೆಟ್ ತೆಗೆದುಕೊಂಡು ಹೋಗ್ರಿ ಆಯಿತಾ ಸ್ಕೇಲ್ ರಬ್ಬರ್ ಮತ್ತು ಪೆನ್ ಎರಡು ತೆಗೆದುಕೊಂಡು ಹೋಗ್ರಿ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best ನಾಳೆ ಎಕ್ಸಾಮ್ ಬರೆಯಕ್ಕೆ ಹೋಗ್ತಿರುವ ಎಕನಾಮಿಕ್ಸ್ ನೋಡೋಣ ಪ್ರಶ್ನೆ ಪತ್ರಿಕೆ ಈಸಿ ಇರುತ್ತೆ don't worry ಅದ್ರ ಬಗ್ಗೆ ಏನು ವರಿ ಮಾಡಕ್ಕೆ ಹೋಗ್ರಿ ಭಾಳ ಈಸಿ ಇರುತ್ತೆ ನಾಳೆ ಪೇಪರ್ ಚೆನ್ನಾಗಿ ಎಕ್ಸಾಮ್ ಬರೀರಿ Thank you all the best.